ಓಂ ಸಚ್ಚಿದಾನಂದ ರೂಪಾಯ ವಿಶ್ವೋತ್ಪತ್ತ್ಯಾದಿಹೇತವೇ ತಾಪತ್ರಾಯ ವಿನಾಶಾಯ ಶ್ರೀಕೃಷ್ಣಾಯ ವಯಂ ನಮಃ. ವ್ಯಾಸದೇವರು ಶ್ರೀಮದ್ ಭಾಗವತದಲ್ಲಿ ಮಂಗಲಾಚರಣದಲ್ಲಿ ಈ ಶ್ಲೋಕವನ್ನು ಹೇಳ್ತಾರೆ. ಭಾಗವತ ಶ್ರೀ ಭಗವಂತನ ಯಾವ ಸತ್ ಚಿತ್ ಆನಂದ ರೂಪವಾದಂಥ ಭಗವಂತನು, ಅವನ ಕೆಲಸ ಏನಂತ ಕೇಳಿದರೆ ವಿಶ್ವೋತ್ಪತ್ತ್ಯಾದಿ ಹೇತ, ವಿಶ್ವದ ಸೃಷ್ಟಿ ಸ್ಥಿತಿ ಲಯವನ್ನು ಮಾಡುವಂಥ ಕೆಲಸ. ಅವನಿಗೆ ಏನು ಮಾಡಬೇಕಂತ ಹೇಳಿದರೆ ಆ ಏನು ಮಾಡ್ತಾನೆ, ಅವನಿಗೆ ಪ್ರಣಾಮ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ ತಾಪತ್ರಾಯ ವಿನಾಶಾಯ. ಆ ಮೂರು ವಿಧದ ತಾಪತ್ರಯ ಏನಿದೆ, ಆದಿಭೌತಿಕ, ಆದಿ ಆಧ್ಯಾತ್ಮಿಕ, ಆದಿ ಆ ಮಾನಸಿಕ ಕ್ಲೇಶವನ್ನೆಲ್ಲ ನಾಶ ಮಾಡ್ತಾರೆ. ತಾಪತ್ರಾಯ ವಿನಾಶಾಯ. ಹೇಗೆ ಪ್ರಾರ್ಥನೆ ಮಾಡಬೇಕು? ಶ್ರೀಕೃಷ್ಣಾಯ ವಯಂ ನಮಃ, ಶ್ರೀಕೃಷ್ಣಾಯ ವಯಂ ನಮಃ ಅಂತ ಇಷ್ಟು ಸಣ್ಣ ಪ್ರಾರ್ಥನೆಯಲ್ಲಿ ಭಗವಂತ ಸಂತುಷ್ಟನಾಗ್ತಾನಂತ ಭಾಗವತದಲ್ಲಿ ಮಂಗಲಾಚರಣದಲ್ಲಿ ಹೇಳಿದೆ. ಅದೇ ಆ ಭಾಗವತ ಭಗವಂತನೇ ವ್ಯಾಸದೇವರು ಹೇಳ್ತಾರೆ, ಶುಕಾಚಾರ್ಯರು ಹೇಳ್ತಾರೆ ಕೆ ಭಾಗವಂತ ಭಗವಂತನು ಕಲಿಯುಗದಲ್ಲಿ ಯಾವಾಗ ಉದ್ಧವ ಮತ್ತು ಕೃಷ್ಣನ ಸಂವಾದ ಇದೆ ಭಾಗವತದಲ್ಲಿ ದ ಹನ್ನೊಂದನೇ ಸ್ಕಂದದಲ್ಲಿ, ಆಗ ಆ ಉದ್ಧವನು ಕೇಳ್ತಾನೆ, ಭಗವಂತ ನೀನು ಈ ಧಾಮ ಈ ಭೂಲೋಕವನ್ನು ಬಿಟ್ಟು ಹೋಗ್ತಾ ಇದ್ದಿ, ಈಗ ನಾನು ಯಾರೊಟ್ಟಿಗೆ ಒಡನಾಟವನ್ನು ಇಡಲಿ ಅಂತ ಕೇಳಿದಾಗ ಆಗ ಆ ಭಗವಂತನು ಹೇಳ್ತಾನೆ, ಚಿಂತೆ ಮಾಡಬೇಡ, ನೀನು ಚಿಂತಿಸಬೇಡ, ನೀನು ನನ್ನ ವಾಗ್ಮಯ ರೂಪವಾದಂಥ ಭಾಗವತದಲ್ಲಿ ನಾನಿದ್ದೇನೆ, ಅದನ್ನೇ ನೀನು ಶ್ರವಣ ಕೀರ್ತನವನ್ನು ಮಾಡುವಂತ ಹೇಳ್ತಾರೆ. ಹಾಗೆ ಭಗವಂತನು ಈ ಭಾಗವತದಲ್ಲಿ ಪ್ರತಿಷ್ಠಾಪನಾಗಿದ್ದಾನೆ. ಅದಕ್ಕೆ ಶುಕಾಚಾರ್ಯರು ಪರೀಕ್ಷಿತ ಮಹಾರಾಜನಿಗೂ ಪರೀಕ್ಷಿತ ಮಹಾರಾಜನಿಗೂ ಯಾವಾಗ ಏಳು ದಿವಸದಲ್ಲಿ ಆ ಮೃತ್ಯು ಬಂತು ಬಂತು ಕಾರ್ಪೊ ತಕ್ಷಕನಿಂದ, ಬ್ರಾಹ್ಮಣ ಶಾಪನಿಂದ ತಕ್ಷಕನಿಂದ ಏಳು ದಿವಸದಲ್ಲಿ ಮೃತ್ಯು ಅಂತ ಅವನಿಗೆ ಬ್ರಾಹ್ಮಣನು ಶೃಂಗಿ ಋಷಿಯು ತಾ ಸ ಶಾಪವನ್ನು ಕೊಡ್ತಾನೆ. ಆ ಶಾಪದ ಪರಿಣಾಮವಾಗಿ ಪರೀಕ್ಷಿತ ಮಹಾರಾಜರು ಗಂಗಾ ಕಿನಾರೆಗೆ ಹೋಗ್ತಾರೆ. ಇನ್ನು ಏಳು ದಿವಸ ಮೃತ್ಯು ನನ್ನನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಬ್ರಾಹ್ಮಣರ ಶಾಪ, ಇನ್ನು ಏಳು ದಿವಸದಲ್ಲಿ ನನಗೆ ಮೃತ್ಯು ಬರಲಿಕ್ಕೆ ಇದೆ. ಆ ಏಳು ದಿವಸದಲ್ಲಿ ನಾನು ಏನು ಮಾಡಬಹುದು, ಮುಕ್ತಿಯ ಸಾಧನೆಗೆ ಏನು ಮಾಡಬಹುದು ಅಂತ ಶುಕಾರಾಜ್ ಶುಕಾಚಾರ್ಯರ ಹತ್ರ ಕೇಳಿದಾಗ, ಅದು ಸಾಮಾನ್ಯ ಸಭೆ ಅಲ್ಲ, ಅಲ್ಲಿ ಎಲ್ಲ ಬ್ರಹ್ಮಾಂಡದ ಋಷಿಮುನಿಗಳು, ವ್ಯಾಸದೇವರು ಎಲ್ಲರೂ, ನಾರದರು ಎಲ್ಲರೂ ಅಲ್ಲಿದ್ದರು. ಅಂಥ ಸಭೆಯಲ್ಲಿ ಪರೀಕ್ಷಿತ ಮಹಾರಾಜನು ಪ್ರಶ್ನೆ ಕೇಳ್ತಾನೆ, ಮೃತ್ಯು ನಿಕಟವಾದ ನಿಕಟ ದಲ್ಲಿದ್ದವನಿಗೆ ಏನು ಮಾಡಬೇಕು ಮತ್ತೆ ಪ್ರಾಪಂಚಿಕ ಜನರು ಏನು ಮಾಡಬೇಕು ಕಲಿಯುಗದಲ್ಲಿ ಎಂಬ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಶುಕಾಚಾರ್ಯರು ಹೇಳ್ತಾರೆ, ಭಾಗವತ ಸಪ್ತಾಹನೇ ಪರಮವಿಧಿ, ಸಾ ಭಾಗವತ ಸಪ್ತಾಹ ಪರಮ ಕಲ್ಯಾಣಕಾರ, ಭಾಗವತ ಸಪ್ತಾಹಕ್ಕಿಂತ ಮೇಲಿನ ಯಾವುದೇ ಒಂದು ವಸ್ತು ಇಲ್ಲ ಅಂತ ಹೇಳ್ತಾರೆ. ಕಲಿಯುಗದಲ್ಲಿ ಈ ಭಾಗವತ ಸಪ್ತಾಹ ಏನಿದೆ, ಭಾಗವತ ವಾಗ್ಮಯ ರೂಪಿಯಾದಂಥ ಭಗವಂತನ ವಾಗ್ಮಯ ರೂಪಿಯಾದ ಆದಂಥ ಈ ಭಾಗವತ ಏನಿದೆ ಅದು ಎಲ್ಲ ದೋಷಗಳಿಗೂ ಎಲ್ಲ ತಾಪತ್ರಯಗಳಿಗೂ ಒಂದೇ ಸಾಕಂತ ಹೇಳ್ತಾರೆ. ಭಾಗವತದ ಮಹಿಮೆಯಲ್ಲಿ ಮಹಾತ್ಮೆಯಲ್ಲಿ ಪದ್ಮಪುರಾಣದಲ್ಲಿ ಹೇಳ್ತಾರೆ, ಆ ಸನಕಾದಿ ಋಷಿಗಳು ಹೇಳ್ತಾರೆ, ಅವ್ರು ಹೇಳ್ತಾರೆ ಗರ್ಜ ಗರ್ಜನೆ ಮಾಡ್ತದಂತೆ ಭಾಗವತ ಒಂದೇ ಗರ್ಜನೆ ಮಾಡ್ತದೆ. ಒಂದು ಸಿಂಹವು ಗರ್ಜನೆ ಮಾಡಿದಾಗ ನರಿಗಳು ಹೇಗೆ ಓಡಿ ಓಡಿ ಹೋಗ್ತವೋ ಹಾಗೆ ಆ ಭಾಗವತದ ಹೆಸರು ಹೇಳಿದರೆ ಸಾಕಂತೆ ಎಲ್ಲ ಪಾಪಗಳು ಎಲ್ಲ ತಾಪಗಳು ನಾಶ ಆಗಿ ಓಡಿ ಹೋಗ್ತದಂತೆ. ಅದರ ಮುಂದೆ ಭೂತ ಪ್ರೇತ ಪಿಶಾಚ ಮಾಟ ಮಂತ್ರ ತಂತ್ರ ಮಾರಣ ಹೋಮ ಇದೆಲ್ಲ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಅದರಿಂದ ಎಲ್ಲರೂ ಇಲ್ಲಿ ಒಂದು ನಮ್ಮ ನೇರು ಮಾರ್ಗದಲ್ಲಿ ಕೆಲರೆಯಲ್ಲಿ ಒಂದು ಒಳ್ಳೆಯ ಸುವರ್ಣ ಅವಕಾಶ, ಸುತ್ತಮವಾದಂಥ ಜಾಗ, ಋಷಿ ಶೃಂಗಮುನಿಗಳು ತಪಸ್ಸೆ ಮಾಡಿದಂಥ ಜಾಗ ಇದು. ಈ ಜಾಗದಲ್ಲಿ ಸಪ್ತಾಹ ನಡೀತಾ ಇದೆ. ಬೆಳಿಗ್ಗೆಯಿಂದ ಪಾರಾಯಣ ಇರ್ತದೆ. ಎಂಟು ಗಂಟೆಯಿಂದ ಸುಮಾರು ಒಂದು ಗಂಟೆ ತನಕ ಭಾಗವತದ ಪಾರಾಯಣ ಆಗ್ತದೆ. ಮತ್ತು ಸಾಯಂಕಾಲ ನಾಲ್ಕರಿಂದ ಎಂಟು ಎಂಟೂವರೆ ತನಕ ಭಾಗವತ ಕತೆ ನಡೆಯಲಿಕ್ಕೆ ಇದೆ. ಆ ಏನು ಬೆಳಿಗ್ಗೆ ಪಾರಾಯಣ ಮಾಡಿದ್ದೇವೆ ಅದನ್ನು ಸಾಯಂಕಾಲ ಕಥೆಯ ರೂಪದಲ್ಲಿ ಹೇಳಲಿಕ್ಕೆ ಇದ್ದೇವೆ. ಅದಕ್ಕೆ ತಾವೆಲ್ಲರೂ ಬರಬೇಕು. ಒಂದು ಸುವರ್ಣ ಅವಕಾಶ. ಯಾಕೆಂದರೆ ನಾವು ಬೇರೆ ಬೇರೆ ಕಡೆ ಹೋಗ್ತೇವೆ, ಅಲ್ಲಿ ಇಲ್ಲಿ ತಂತ್ರ ಮಂತ್ರ ಮಾಟ ಮಾಡುವವರು ತಂತ್ರ ಮಾಡುವವರ ಹತ್ರ ಹೋಗಿ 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 ಸಾಕಾಗುತ್ತದೆ. ಆದರೆ ಶುಕಾಚಾರ್ಯರು ಹೇಳ್ತಾರೆ ಭಾಗವತ ಒಂದೇ ಸಾಕು ಎಲ್ರಿಗೆ. ಅಕಾಮ ಸರ್ವಕಾಮೋವ ಮೋಕ್ಷಕಾಮ ಉದಾರದಿ ತೀವ್ರೇಣ ಭಕ್ತಿಯೋಗೇನ ಯಜತೆ ಪರಮಂತ ಭಾಗವತ ಹೇಳ್ತದೆ. ಅಕಾಮ ಅಕಾಮ ಅಂದರೆ ಕಾಮನೆ ಇಲ್ಲದವರು. ಕೆಲವರಿಗೆ ಕಾಮನೆ ಸರ್ವಕಾಮೋಹ, ಎಲ್ಲ ರೀತಿಯ ಕಾಮನೆಗಳಿಗೆ ಅದು ಬೇಕು ಇದು ಬೇಕು ಹಾಗೆ ಬೇಕು ಹೀಗೆ ಬೇಕು. ಅವರಿಗೂ ಯಾರಿಗೂ ಕಾಮನೆ ಇಲ್ಲ, ಅವರಿಗೂ ಯಾರಿಗೆ ಮೋಕ್ಷ ಕಾಮನೆ ಇದೆ, ನನಗೆ ಮೋಕ್ಷ ಬೇಕು ಅಂಥವರಿಗೂ ಭಾಗವತ ಒಂದೇ ಸಾಕು ಅಂತ ಭಾಗವತ ಮಹಾತ್ಮೆಯಲ್ಲಿ ಹೇಳಿದೆ, ಸ್ಕಂದ ಪುರಾಣ ಹೇಳಿದೆ, ಪದ್ಮಪುರಾಣ ಹೇಳಿದೆ. ಎಲ್ಲ ಸಾಧು ಸಂತರು ಅದನ್ನೇ ಹೇಳ್ತಾ ಇದ್ದಾರೆ. ಪುರಂದರದಾಸರು ಅದನ್ನೇ ಹೇಳಿದ್ದಾರೆ, ಕನಕದಾಸರು ಅದನ್ನೇ ಹೇಳಿದ್ದಾರೆ. ಅದರಿಂದ ತಾವೆಲ್ಲರೂ ಈ ಕತೆಗೆ ಬರಬೇಕಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇವೆ. ಶ್ರೀಮದ್ ಭಾಗವತ ಮಹಾಪುರಾಣ ಕೀ ಜೈ.